ವಿವಿಧ ಹಾವುಗಳ ರಕ್ಷಕ ಸ್ನೇಕ್ ಅಮೀರ್. ಚಿಂತಾಮಣಿ ನಗರದ ಗದ್ವಾಲ್ಪೇಟೆಯ ನಿವಾಸಿ, ಸೈಕಲ್ ರಿಪೇರಿ ಮಾಡುವ ಅಮೀರ್ ಜಾನ್ ಇದೀಗ ನಗರ ಮತ್ತು ತಾಲೂಕಿನ ಜನತೆಗೆ ಸ್ನೇಕ್ ಅಮೀರ್ ಎಂದು ಹೆಸರುವಾಸಿಯಾಗಿದ್ದಾನೆ. ಎಲ್ಲಿಯಾದರೂ ಹಾವು ಕಂಡರೆ ಸಾಕು, ಜನರು ತಕ್ಷಣವೇ ಸ್ನೇಕ್ ಅಮೀರ್ನನ್ನು ನೆನಪಿಸಿಕೊಳ್ಳುತ್ತಾರೆ. ಅವರು ಸ್ಥಳದಲ್ಲಿ ಪ್ರತ್ಯಕ್ಷಗೊಂಡರೆ ಸಾಕು, ಹಾವಿನ ಭಯದಿಂದ ಪಾರಾದೆವು ಎಂಬ ಭಾವನೆ ಇಲ್ಲಿನ ಜನರಲ್ಲಿ ಬೇರೂರಿದೆ. ಸ್ನೇಕ್ ಅಮೀರ್ ಏನು ಓದಿಲ್ಲ, ವೃತ್ತಿ ಮಾತ್ರ ಸೈಕಲ್ ರಿಪೇರಿ. ಪತ್ನಿ, ಐದು ಮಂದಿ ಹೆಣ್ಣು, ಐದು ಮಂದಿ ಗಂಡು ಮಕ್ಕಳನ್ನು ಹೊಂದಿರುವ ಆತ ಇಬ್ಬರಿಗೆ ಮಾತ್ರ ಮದುವೆ ಮಾಡಿದ್ದಾರೆ. ಅವರು ಸೈಕಲ್ ರಿಪೇರಿಗೆ ಸ್ವಂತ ಅಂಗಡಿ ಇಲ್ಲ, ಬಾಡಿಗೆ ಅಂಗಡಿಯೂ ಇಲ್ಲ. ಅಂಗಡಿಯನ್ನು ನಗರದ ಅಂಜನಿ ಬಡಾವಣೆಯ ಮುಖ್ಯ ರಸ್ತೆಯಲ್ಲಿರುವ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರ ಕಚೇರಿಯ ಮುಂದೆ ರಸ್ತೆಯ ಪಕ್ಕದಲ್ಲಿ ಚಿಕ್ಕದಾದ ಸೈಕಲ್ ರಿಪೇರಿ ಅಂಗಡಿಯನ್ನು ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದ ಆತನಿಗೆ ಕೆಲವರ ಕಿರಿಕಿರಿಯಿಂದ ಸೈಕಲ್ ರಿಪೇರಿ ಅಂಗಡಿ ಬಿಟ್ಟು ಇದೀಗ ಹಳೆ BDO ಕಚೇರಿಯ ಮುಂದೆ ತಳ್ಳುವ ಬಂಡಿಯಲ್ಲಿ ತರಕಾರಿ ಮತ್ತು ಹಣ್ಣುಗಳ ಮಾರಾಟ ಮಾಡುತ್ತಿದ್ದಾರೆ. ಅಮೀರ್ ಅಲ್ಲಿ ಓಡಾಡುತ್ತಿರುವ ಸಂದರ್ಭದಲ್ಲಿ ಏನು ಅರಿಯದ ಹಾವುಗಳನ್ನು ಕಣ್ಣಿಗೆ ಕಾಣಿಸಿದ ತಕ್ಷಣ ದೊಡ್ಡ ದೊಡ್ಡ ಕಲ್ಲುಗಳಿಂದ, ದೊಣ್ಣೆಯಿಂದ ಹೊಡೆದು ಸಾಯಿಸುತ್ತಿರುವುದನ್ನು ಕಂಡ ಅಮೀರ್ ಹಾವುಗಳನ್ನು ಹಿಡಿದು ಅವುಗಳ ರಕ್ಷಣೆ ಮಾಡುವ ಆಸೆ ಇತ್ತು. ಅದಕ್ಕಾಗಿ ಹಾವುಗಳನ್ನು ಹಿಡಿಯುವ ಕಲೆಯನ್ನು ಕಲಿಯಬೇಕೆಂಬ ಆಸೆ ಆತನಲ್ಲಿ ಹೆಚ್ಚಾಯಿತು. ಹೀಗಿರುವಾಗ ಒಮ್ಮೆ ಯಾರೋ ಒಬ್ಬರು ದೊಡ್ಡ ಗಾತ್ರದ ನಾಗರಹಾವೊಂದನ್ನು ಹಿಡಿದು ಸಾಯಿಸುತ್ತಿರುವುದನ್ನು ಕಂಡ ಅಮೀರ್ ಮನಸ್ಸಿಗೆ ತುಂಬ ಬೇಸರವಾದಾಗ ಕೊನೆಗೂ ಹಾವು ಹಿಡಿಯುವ ವಿದ್ಯೆಯನ್ನು ಕಲಿಯಬೇಕೆಂಬ ಹಠ ಹಿಡಿದು 1996ರಲ್ಲಿ ಹಾವು ಹಿಡಿಯುವ ವೃತ್ತಿ ಮಾಡುವ ಶ್ರೀನಿವಾಸಪುರ ಪಟ್ಟಣದ ನಂಜುಂಡಪ್ಪನವರ ಮೊರೆ ಹೋಗಿ ಅವರಿಂದ ಹಾವು ಹಿಡಿಯುವ ಕಲಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೈಕಲ್ ರಿಪೇರಿಯ ಜೊತೆಗೆ ಮತ್ತು ಹಣ್ಣುಗಳ ಮಾರಾಟದ ಜೊತೆಗೆ ಹಾವುಗಳನ್ನು ಹಿಡಿಯಲು ಮುಂದಾದ ಅಮೀರ್ ಒಂದು ಕೋಲು, ಒಂದು ಚೀಲ, ಒಂದು ಪ್ಲಾಸ್ಟಿಕ್ ಪೈಪು ಹೊತ್ತುಕೊಂಡು ಹಾವುಗಳನ್ನು ಹಿಡಿಯಲು ಮುಂದಾದ ಅವರು ಇದುವರೆಗೂ ವಿವಿಧ ಜಾತಿಯ ಸೇರಿದ ಹಾವುಗಳನ್ನು ಹಿಡಿಯುವ ಮೂಲಕ ಇದೀಗ ಎಲ್ಲರ ಬಾಯಲ್ಲಿ ಸ್ನೇಕ್ ಅಮೀರ್ ಆಗಿ ಹೆಸರುವಾಸಿಯಾಗಿದ್ದಾರೆ. ಹಾವುಗಳನ್ನು ಹಿಡಿದು ಅವುಗಳನ್ನು ರಕ್ಷಿಸುವುದು, ನಂತರ ಕಾಡಿಗೆ ಬಿಡುವುದನ್ನು ರೂಢಿಸಿಕೊಂಡಿರುವ ಸ್ನೇಕ್ ಅಮೀರ್ ಎಲ್ಲಿಯಾದರೂ ಹಾವು ಕಂಡರೆ ನನಗೆ ವಿಷಯ ತಿಳಿಸಿ ಎಂದು ತನ್ನ ಮೊಬೈಲ್ ಸಂಖ್ಯೆಯಾದ 9379952538 ನೀಡಿದ್ದಾರೆ. ಹಾವು ಇದೆ ಎಂದು ಕರೆ ಬಂದ ತಕ್ಷಣ ತನ್ನ ಸ್ವಂತ ಕೆಲಸವನ್ನು ಬದಿಗೊತ್ತಿ ಹಾವು ಹಿಡಿಯಲು ಸ್ನೇಕ್ ಅಮೀರ್ ಹೊರಡಲು ಸಿದ್ಧನಾಗುತ್ತಾನೆ. ಹಾವುಗಳನ್ನು ಹಿಡಿದಾಗ ಜನರು ನೀಡುವಷ್ಟು ಹಣವನ್ನು ಮಾತ್ರ ತೆಗೆದುಕೊಳ್ಳುವ ಅಮೀರ್ ಅನೇಕ ಮಂದಿಗೆ ಹಾವುಗಳಿಂದ ಆಗಿರುವ ತೊಂದರೆಯನ್ನು ದೂರ ಮಾಡಿದ್ದಾರೆ. ಹಾವು ಕಚ್ಚಿದ 2 ಗಂಟೆಯೊಳಗೆ ಕರೆತಂದರೆ ವ್ಯಕ್ತಿಯಲ್ಲಿನ ವಿಷ ತೆಗೆದು ಪ್ರಾಣಾಪಾಯದಿಂದಲೂ ಪಾರು ಮಾಡುತ್ತಾನೆ ಎಂದು ಹೇಳುವ ಅವರು ಅದಕ್ಕೆ ಕೇವಲ 50 ಪೈಸೆ ಮಾತ್ರ ಪಡೆಯುತ್ತಾರೆ.
ಜನರು ಹಾವುಗಳನ್ನು ಕಂಡು ಭಯಪಡುತ್ತಾರೆ, ಆದರೆ ಅವುಗಳು ಸುಮ್ಮನೆ ಯಾರನ್ನು ಕಚ್ಚುವುದಿಲ್ಲ. ಅವುಗಳನ್ನು ತುಳಿದಾಗ, ಪಕ್ಕದಲ್ಲಿ ಸುಳಿದಾಡಿದಾಗ ಮಾತ್ರ ಕಚ್ಚುತ್ತವೆ ಎನ್ನುವ ಅಮೀರ್, ಹಾವುಗಳನ್ನು ಕೊಲ್ಲದಂತೆ ನನ್ನ ಮೊಬೈಲ್ಗೆ ವಿಷಯ ಮುಟ್ಟಿಸುವಂತೆ ಜನರಲ್ಲಿ ಮನವಿ ಮಾಡಿದ್ದಾರೆ.
యాడుండనా? యాడుండది ఇల్లెಲ್ಲ.